ಪೊಲೀಸರು ಕಳ್ಳರನ್ನು ಹಿಡಿದಿರ್ತಾರೆ, ಆದರೆ ಪೊಲೀಸರ ಮೇಲೆ ಕಳ್ಳ ದೂರು ಕೊಡ್ತಾನೆ. ಏಯ್, ಕಳ್ಳನೇ ಪೊಲೀಸ್ ವಿರುದ್ಧ ದೂರು ಕೊಡ್ತಾನ? ಹೌದು, ಹಿಂಗೆ ಆಗೈತೆ. ವಾಲ್ಮೀಕಿ ನಿಗಮದ ಹಗರಣ, ಲೂಟಿ, ದರೋಡೆ ಪ್ರಕರಣದಲ್ಲಿ ಭಾಗಿಯಾದವರು ಈ ಪ್ರಕರಣವನ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯ ಹ್ಯಾಂಡಲ್ ಮಾಡ್ತಿದೆ. ಆ ಅಧಿಕಾರಿಗಳ ವಿರುದ್ಧವೇ ದೂರು ಕೊಟ್ಟಿದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಕೂಡ FIR ಹಾಕ್ಬಿಟ್ಟಿದೆ. ಇದಕ್ಕೆ ಕೋರ್ಟು ಈ ಆಟಗಳೆಲ್ಲ ನಡೆಯಲ್ಲ, ಇದು ತರವಲ್ಲ ಅನ್ನೋ ರೀತಿಯ ಸಂದೇಶವನ್ನು ಕೊಟ್ಟಿದೆ. ಏನು ಹೇಳಲ್ಲ, ಕಳ್ಳರೇ ಪೊಲೀಸ್ ವಿರುದ್ಧ ದೂರು ಕೊಟ್ಟಂತ ಲೆಕ್ಕಾಚಾರ ಇದು. ವಿಷಯ ಹೇಳ್ಬಿಡ್ತೀನಿ. ರಾಜ್ಯ ಸರ್ಕಾರ ಪೊಲೀಸರ ಮೂಲಕ ಈ ಪ್ರಕರಣದ ಮೂಲ ರೂವಾರಿ ಕಿಂಗ್ ಪಿನ್ ಅನ್ನು ಕರೆಸಿಕೊಳ್ಳುವ ಕಲ್ಲೇಶಪ್ಪ ಇಡಿ ಅಧಿಕಾರಿಗಳು ನನ್ನ CM ಹೆಸರಲ್ಲಿ, ಸಚಿವರ ಹೆಸರಲ್ಲಿ ಒತ್ತಡ ಹಾಕ್ತವ್ರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು. ಇಮ್ಮಿಡಿಯೇಟಾಗಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಂಡು FIR ಮಾಡಿದ್ರು. ಈಗ ಇದಕ್ಕೆ ಹೈಕೋರ್ಟ್ ತಡೆಯಾಜ್ಞೆಯನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಖಭಂಗ. 187 ಕೋಟಿ ಪಾಪ ನಾಯಕ ಸಮುದಾಯದ, ವಾಲ್ಮೀಕಿ ಸಮುದಾಯದ ಹಣವನ್ನ ಏನೋ ಒಂದು 10 ಲಕ್ಷ ರೂಪಾಯಿ ಯಾರಿಗೂ ಅನುದಾನ ಕೊಟ್ಟದ್ರಲ್ಲಿ 1 ಲಕ್ಷ ರೂಪಾಯಿ ಕಮಿಷನ್ ಇಸ್ಕೊಂಡ್ರೆ 10% ಓಕೆ, 40% ಇಸ್ಕೊತಾರೆ ಅಂತಾರೆ ಓಕೆ. ಉಂಡೆ ಲೆಕ್ಕದಲ್ಲಿ 2-2 ಕೋಟಿ 3-3 ಕೋಟಿ ದನ ಕಾಯರ್ಗೆ ಕುರಿ ಕಾಯರ್ಗೆಲ್ಲ ಹಾಕ್ಬಿಟ್ಟು ವಿತ್ಡ್ರಾ ಮಾಡಿಸ್ಕೊಂಡು ಅವ್ರಿಗೆ 5-6% ಕಮಿಷನ್ ಕೊಟ್ಟು 187 ಕೋಟಿಲಿ 30-40 ಕೋಟಿನ ಅಲ್ಲ 80 ಕೋಟಿ ಹತ್ತತ್ರ ನುಂಗಿ ನೀರು ಕುಡ್ದಂಥವ್ರು. ಅದರ ಮೂಲ ರೂವಾರಿಯಲ್ಲಿ ಒಬ್ಬರಾದಂಥ ಕಲ್ಲೇಶಪ್ಪ ಇಡೀ ಅಧಿಕಾರಿಗಳ ಮೇಲೆ ಹಿಂಗೆ ಒತ್ತಡ ಹಾಕ್ತಾವ್ರೆ ಹಂಗೆ ಒತ್ತಡ ಹಾಕ್ತಾವ್ರೆ ಅಂತ ಹೇಳಿದ್ರು. ಹೌದಾ? ಕಂಪ್ಲೇಂಟ್ ಕೊಡ್ತಾರೋ ಇವರು ಯೋಗ್ಯನ ಅಯೋಗ್ಯನ ಅಂತ ತಿಳುವಳಿಕೆ ಇಲ್ಲದೆ ಅದನ್ನು ಆಲೋಚನೆ ಮಾಡದೆ ಮಾಡ್ರಿ FIR ಅಂತ ಇಡಿ ಅಧಿಕಾರಿಗಳ ಮೇಲೆ FIR ಮಾಡಿಸಿದ್ರು. ಈಗ ಕೋರ್ಟ್ ಇಲ್ಲ, ಇದು ತರವಲ್ಲ ಅನ್ನೋದಾದ ದಾಟಿಯಲ್ಲಿ ತಡೆಯಾಜ್ಞೆಯನ್ನು ಕೊಟ್ಟಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ನ್ಯಾಯಪೀಠದ ಆದೇಶ. ಯಾವುದೇ ಪ್ರಾಥಮಿಕ ವಿಚಾರಣೆ ಇಲ್ಲದೆ ದೂರು ದಾಖಲಿಸಿದ್ದಾರೆ. ಯಾವುದೇ ಪ್ರಾಥಮಿಕ, ಹೌದಪ್ಪ ಈ ಕಲ್ಲೇಶಪ್ಪ ಅಂತ ಕಂಪ್ಲೇಂಟ್ ಕೊಟ್ಟವ್ ನಿನ್ ಮೇಲೆ ಹೌದಾ ಅಂತ ಕೇಳಲೇ ಇಲ್ಲ, ಸುಮ್ಮನೆ ಹಾಕಿದ್ರು. ಕಲ್ಲೇಶಪ್ಪ ಯಾರು? ಸತ್ಯ ಹರಿಶ್ಚಂದ್ರನ, ಶ್ರೀರಾಮಚಂದ್ರನ ನೋಡ್ಲಿಲ್ಲ. ವಾಲ್ಮೀಕಿ ಸಮುದಾಯದ ಹಣವನ್ನು ನುಂಗಿ ನೀರು ಕುಡಿದ ಪ್ರಕರಣದಲ್ಲಿ ಲಾಕ್ ಆಗಿರೋ ವ್ಯಕ್ತಿ. ಅವ್ನು ಕಂಪ್ಲೇಂಟ್ ಕೊಟ್ಟ ಆಫೀಸರ್ ವಿರುದ್ಧ ಇವರು ಕಂಪ್ಲೇಂಟ್ ಮಾಡಿ FIR ಮಾಡಿದ್ರು. ಕೇಳಲೇ ಇಲ್ಲ ಆಫೀಸರ್ಗಳನ್ನ. ತುಳಿತಕ್ಕೆ ಒಳಗಾದಂಥ ಸಮುದಾಯದ ಹಣವನ್ನು ತಿಂದು ತೇಗಿ CID ಪ್ರಕರಣ ಕರೆದೇ ಇರಲಿಲ್ಲ ನಾಗೇಂದ್ರನ ವಿಚಾರಣೆಗೆ, ಕರೆದೇ ಇರಲಿಲ್ಲ ದದ್ದಲ್ ವಿಚಾರಣೆಗೆ, ಆರಾಮಾಗಿದ್ರು. ನಮ್ಮದೇ ಸರ್ಕಾರ ಯಾವನ್ ಬತ್ತನ್ ಬರಲಿ ಅಂತ ಆರಾಮಾಗಿದ್ರು. ಇಡಿ ಎಂಟ್ರಿ ಆದಮೇಲೆ ನಾಗೇಂದ್ರ ಅವ್ರು ಲಾಕ್ ಆದರು. ದದ್ದಲ್ಲು ಗಡ ಗಡ ನಡೋಕೆ ಶುರುವಾಗಿ CID ಅದು ನೀವೇ ನಮ್ಮನ್ನು ಕ್ಯಾಚ್ ಹಾಕೋಬಿಡಿ, ಅಲ್ಲಿಗೆ ಹೋದ್ರೆ ನಮ್ಮನ್ನು ಹಿಡ್ಕೊಬಿಡ್ತಾರೆ ಅನ್ನೋ ದಾಟಿಲಿದ್ರು. ಇದೆಲ್ಲವನ್ನು ಆಪ್ರೇಟ್ ಸ್ವಾಮಿ ಅಕೌಂಟ್ ನೇರ ಕಮಿಷನ್ ಯಾಕೆ ನಾವು ಅವ್ನಿಗೆ 10 ಕೋಟಿ ಕೊಟ್ಟು ಅವನ ಹತ್ರ 4 ಕೋಟಿ ಕಮಿಷನ್ ಯಾಕೆ ಇಸ್ಕೊಳ್ಳೋದು, ಆಕಳನ್ನ ಉಂಡೆ ಲೆಕ್ಕದಲ್ಲಿ 10 ಕೋಟಿನ ಅಂತ ಹಾಕೊಂಡು ಈ ಐಡಿಯಾಗಳು ಜನರೇಟ್ ಮಾಡಿದಂಥ ವ್ಯಕ್ತಿ ಬಂದು ಸಿಗಾಕೊಂಡ್ಮೇಲೆ ಇಡಿ ಹತ್ರ ಇಡಿ ಅಧಿಕಾರಿಗಳು ಕಂಪ್ಲೇಂಟ್ ಕೊಡೋದು, ಇವರು FIR ಹಾಕೋದು ಪೊಲೀಸ್ನವರು. ನಾಚಿಗಡಿನ ಸಂಗತಿ ಅಂತ ಜನ ಮಾತಾಡ್ತಾವ್ರೆ, ಶಿವಕುಮಾರ್ ಅಲ್ಲ ಜನ. ಕಂಪ್ಲೇಂಟ್ ಕೊಡ್ತಾರೋನ್ ಯಾರು, ಯಾವ ಪ್ರಕರಣದಲ್ಲಿ ಕಂಪ್ಲೇಂಟ್ ಗೊತ್ತಲ್ಲ, ಯಾರೋ ಪೊಲೀಸ್ ಸ್ಟೇಷನ್ ಬಂದ ಅಂತ ಇಟ್ಕೊಳ್ಳಿ, ಹಿಂಗೆ ಹಿಂಗೆ ದೂರು, ಏಯ್ ಬೈಲಿ ಈ ಪ್ರಕರಣದಲ್ಲಿ ಲೂಟಿ ಮಾಡದ ಹೆಸರು ನಿಂದೈತೆ, ನೀನು ಹೋಗ್ಬಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀಯ? ಯಾಕೆಂದ್ರೆ ಈ ಪ್ರಕರಣ ಸೀರಿಯಸ್ ಆಗಿರೋದೇನು, ಸಚಿವರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋ ಕಾರಣಕ್ಕೆ. ಆಮೇಲೆ ಇವ್ರು ಹೇಳ್ತಿರೋದು CM ಹೆಸರನ್ನು ಹೇಳಿ ಅಂತ ಹೇಳ್ತಾವ್ರೆ ಅನ್ನೋ ಕಾರಣಕ್ಕೆ FIR ಮಾಡ್ತಿದ್ರಿ. CM ಹೆಸರನ್ನ ಇವ್ರು ಹೇಳ್ಬಿಟ್ರು ಕೂಡ ದಾಖಲೆಗಳು ಬೇಕಲ್ವೇ ಅದ್ರ ಬಗ್ಗೆ? ಕಳ್ಳನ್ ಮನ್ಸು ಉಳ್ಳುಳಿಗೆ, ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಟ್ಟು ನೋಡ್ಕೊಂಡಂತೆ ಅನ್ನೋ ಗಾದೆ ಮಾತು ಈ ಪ್ರಕರಣದಲ್ಲಿ ಸೂಕ್ತ ಆಗತ್ತೆ. ರೈ, ನಾನು ಸಾಚ, ನಾನು ಕರೆಕ್ಟಾಗಿದ್ದೀನಿ, ನನ್ನ ಮೇಲೆ 1000 ಆರೋಪ ಬಂದರು ಜಯಿಸ್ಕೊಬತ್ತೀನಿ, ಅವೆಲ್ಲ ಆರೋಪ ಸುಳ್ಳು ಅನ್ನೋ ತಾಕತ್ತಿರ್ಬೇಕಾಯ್ತು ಸರ್ಕಾರಕ್ಕೆ. ಆದರೆ ಅಧಿಕಾರಿಗಳ ಮೇಲೆ FIR ಹಾಕ್ಸ್ಕೊಂಡು ಕೇಳಲಿಲ್ಲ, ಏ ನಿಮ್ಮಲ್ಲಿ ಹಿಂಗೆ ದೂರು ಬಂದಿದೆ ನಿಜವಾ, ನೀವು ಹಿಂಗೆ ಒತ್ತಡ ಹಾಕಿದ್ರ? ಕೇಳಲೇ ಇಲ್ಲ. ಆಕೆ ಸರ್ಕಾರ ನಮ್ಮದು ಅನ್ನೋ ದಾಟಿಲ್ ಮಾಡಿ ಯಾರನ್ನ ಪಾಪ ನಾ ವಾಲ್ಮೀಕಿ ಸಮುದಾಯದ ಹಣ ನುಂಗ್ ನೀರು ಕುಡ್ದವ್ರನ್ನ ಬಚಾವ್ ಮಾಡಕ್ ಹೋಗ್ತಾ ಕಾಣ್ತಿದೆ ಇದು. ಕೋರ್ಟು ಇಲ್ಲ, ಬೇಸಿಕ್ ಸೆನ್ಸ್ ಅಲ್ಲ ಪೊಲೀಸ್ನವ್ರಿಗೆ. ಯಾರು FIRಗೆ ಹಾಕಾರ, ಹೆಂಗೆ FIR ಹಾಕ್ತೀರಿ ಕೇಳ್ಬೇಕು. ಏನಪ್ಪ ನಿಮ್ಮಲ್ಲಿ ಹಿಂಗೆ ಕಂಪ್ಲೇಂಟು ಏನೋ ಎತ್ತ ಅನ್ನೋದು ಬೇಕಲ್ಲ. ಇಲ್ಲ ಇದೇನೋ ಪೋಕ್ಸೋ ಕೇಸಾ ದಿಢೀರ್ನ FIR ಹಾಕಕ್ಕೆ? ಕಂಪ್ಲೇಂಟ್ ಕೊಡ್ತಾರನ ಯಾರು? ನುಂಗಿ ನೀರು ಕುಡಿದ ಪ್ರಕರಣದ ಒಬ್ಬ ಆರೋಪಿ. ನಾಚಿಗಡಿನ ಸಂಗತಿ ಇವೆಲ್ಲ. ವಿಜಯ್ ಸರ್.
ಅದೇ ಮಾಡಿದ್ದುಣ್ಣೋ ಮಹಾರಾಯ ಅಂತ ಒಂದು ಗಾದೆ ಇದೆ.
ಹ್ಮ್
ಸೊ ಅವ್ರು ಮಾಡಿರೋದು ತಪ್ಪು, ಅದನ್ನು ಅನುಭವಿಸ್ಬೇಕು.
ಹ್ಮ್
ಈಗೇನು ಈಗ ಇಡಿ ಮೇಲೆ ಒಂದು ಸುಮ್ಮನೆ ಒಂದು ಆರೋಪ ಮಾಡಿಬಿಟ್ಟು ಕೇಸನ್ನು ಡೈವರ್ಟ್ ಮಾಡೋಣ ಅನ್ನೋ ಒಂದು ಲೆಕ್ಕಾಚಾರ ಇತ್ತು ಸರ್ಕಾರಕ್ಕೆ. ಸೊ ಅವ್ರು ಯಾರೋ ನಿಗಮದ ಮಾಜಿ ಅಧ್ಯಕ್ಷ ಕಲ್ಲೇಶಪ್ಪ ಅವ್ರಿಗೊಂದು ಏನೋ
ಹ್ಮ್ ಮಾಜಿ ಅಧ್ಯಕ್ಷ ಅಲ್ಲ, ಆಫೀಸರ್.
ಸಮಾಜ ಕಲ್ಯಾಣ ಇಲಾಖೆ ಆಫೀಸರ್ ಅವನು,
ಮಾಜಿ ಅಧ್ಯಕ್ಷ ಓಕೆ,
ಮಾಜಿ ಅಧ್ಯಕ್ಷ ಅಲ್ಲ. ಹ್ಮ್ ಹ್ಮ್
ಇಲಾಖೆ ಅಧಿಕಾರಿ.
ಅವ್ರನ್ನ ಕರೆಸ್ಬಿಟ್ಟು ಒಂದು ಹೇಳಿಕೆ ಕೊಟ್ಬಿಟ್ರು. ಸೊ ನೀವು ಹೇಳ್ದಂಗೆ ವಿಚಾರಣೆ ನಡೆಸಬೇಕಿತ್ತು ಇಡೀ ಅಧಿಕಾರಿಗಳಿಗೆ.
ಹ್ಮ್
ವಿಚಾರಣೆ ನಡೆಸೋದು ಏಕಾಏಕಿ ನೀವು FIR ದಾಖಲೆ ಮಾಡಿ ಹೋದರೆ ಒಂದು ಕೋರ್ಟ್ ಇನ್ನೇನು ಮಾಡುತ್ತೆ?
ಎಸ್ ವಿನಾಯಕ್.
ಸರ್, ಈ ಪ್ರಕರಣದಲ್ಲಿ ಸರ್ಕಾರ ಏನು ನಿರ್ಧಾರ ತಗೊಂಡಿದೆಯಲ್ಲ, ಫಸ್ಟ್ ಅವರಿಗೆ ಅರಿವಿಲ್ಲ.
ಹ್ಮ್ ಹ್ಮ್
ಫಸ್ಟು ಸೆಷನಲ್ಲಿ siddaramaiah ಅವರು ತಪ್ಪಿಕೊಂಡಿದ್ದಾರೆ.
ಹ್ಮ್
ಆಂಧ್ರಕ್ಕೆ ತೆಲಂಗಾಣಕ್ಕೆ 87-88 ಕೋಟಿ ಹೋಗಿದೆ ಅಂತ ಅಲ್ಲೇ ತಪ್ಪಿಕೊಂಡಿದ್ದಾರೆ. ಆಮೇಲೆ ನಾಗೇಂದ್ರ ಅರೆಸ್ಟ್ ಆಗಿದ್ದಾರೆ. ನಾಗೇಂದ್ರ ಒಬ್ಬ ಸಚಿವ ಆಗಿದ್ದರು, ರಾಜೀನಾಮೆ ಕೊಡ್ತಾರೆ, ಪರಪ್ಪನಗರಕ್ಕೆ ಹೋಗ್ತಾರೆ ಅಂತ ತಮಾಷೆ ಮಾತಾ?
ಅಷ್ಟು ಸುಲಭವಾಗಿ ಇಡಿ ಅರೆಸ್ಟ್ ಮಾಡೋಕ್ಕೋಗಲ್ಲ. ಕೋರ್ಟ್ ಕೂಡ ಆದೇಶ ಕೊಟ್ಟಿದೆ, ಅರೆಸ್ಟ್ ಆಗಿದ್ದಾರೆ. ನಂತರ ವಿಚಾರ ಅವ್ರ ಪತ್ನಿ ವಿಚಾರಣೆ ನಡೀತಿದೆ. ಅಲ್ಲದೆ ರಾಯಚೂರು ಜಿಲ್ಲೆಯ ಹಲವಾರು ಜನರಿಗೆ 5 ಕೋಟಿ 6 ಕೋಟಿ ಅಲ್ಲೆಲ್ಲ ಹೋಗಿದೆ.
ಬಳ್ಳಾರಿಯವ್ರಿಗೆ, ರಾಯಚೂರವ್ರಿಗೆ,
ಇಷ್ಟೆಲ್ಲ ಸಾಕ್ಷಿ ಸಿಕ್ಕ ಮೇಲೆ ಕೂಡ ಇಲ್ಲೇನೋ ಆಗೇ ಇಲ್ಲ ಅಂತ ಸರ್ಕಾರ ಏನೋ ಒಂದು ಹಗರಣವನ್ನು ಮುಚ್ಚಾಕಕ್ಕೆ ನೋಡ್ತಾ ಇದೆ. ಅದರಲ್ಲಿ CM DCM ಎಲ್ಲ ಹೋಗಿ ಇವತ್ತು ವಿಧಾನಸೌಧದಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಹೋಗಿ ಪ್ರೊಟೆಸ್ಟ್ ಮಾಡ್ತಾರೆ. ಇದು ನಾಚಿಕೆ ಆಗಿದೆ ಸಂಗತಿ ಸರ್ ಇದು.
ಇಡೀ ರಾಜ್ಯದಲ್ಲಿ ದಲಿತ ಸಮುದಾಯವನ್ನು ಹೊರತುಪಡಿಸ್ತಾರೆ. SC ಸಮುದಾಯ ಬಿಟ್ಟರೆ ST ಸಮುದಾಯಕ್ಕೆ ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿಗಳಿದೆ.
ಹೌದು
ಬಹುತೇಕ ST ಸಮುದಾಯದ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸಿಗರು ಗೆದ್ದಿದ್ದಾರೆ. ನಾಯಕ ಸಮುದಾಯ ಕಾಂಗ್ರೆಸ್ ಅವರು ಕೈ ಹಿಡಿದಿತ್ತು. ನಾಯಕ ಸಮುದಾಯ ಕಾಂಗ್ರೆಸ್ ಕೋಟ್
ಹೌದು
ಹೌದು
ಹಾಕೈತೆ MLA MPನಲ್ಲಿ. ಆ ಸಮುದಾಯದ ಉದ್ಧಾರಕ್ಕಿರ್ತಕ್ಕಂಥ ಹಣವನ್ನೇ ನುಂಗಿ ನೀರು ಕುಡಿದಂಥವ್ರು ಇವರು,
ಹೌದು,
ಲೂಟಿ ಮಾಡಿದವ್ರು ಇವರು. ಆ ಸಮುದಾಯದ ಪರವಾಗಿ ನಿಲುವನ್ನು ತೆಗೆದುಕೊಳ್ಳಬೇಕಾದಂಥ ಸರ್ಕಾರ ತಿಂದು ತೇಗ್ದೋನ ಬಚಾವ್ ಮಾಡಕ್ ಹೊರಟಂಗೆ ಕಾಣ್ತಾ ಇದೆ.
ಹೌದು
ಖಂಡಿತ ಸರ್.
ನಾನ್ಸೆನ್ಸ್ ಥಿಂಗ್ಸ್ಗಳಿವೆಲ್ಲ. ಯಾಕೆಂದ್ರೆ ಅದು ಯಾವುದೋ ಯಾರಣ ಟ್ಯಾಕ್ಸ್ ಹಣ, ಅದು ಜನಗಳ ತೆರಿಗೆ ಹಣಕ.
ಹೌದು,
ಕರ್ನಾಟಕದ ಜನರ ತೆರಿಗೆ ಹಣವನ್ನ ಲೂಟಿ ಮಾಡ್ತಿರೋರು ಕಳ್ಳ ಕಂಪ್ಲೇಂಟ್ ಕೊಟ್ರೆ ಆಫೀಸರ್ಗಳ ವಿರುದ್ಧ ಅದನ್ನು FIR ಮಾಡುವಂತ ಒಂದು ಪ್ರಕ್ರಿಯೆ ಇದೆಯಲ್ಲ, ನಾಚಿಕೆಗೇಡಿನ ಸಂಗತಿ. ಕರ್ನಾಟಕದಲ್ಲಿ ಕಳ್ಳನ ಕಂಪ್ಲೇಂಟ್ಗೆ, ಕಳ್ಳನ ಆರೋಪ ಹೊತ್ತಂತ ವ್ಯಕ್ತಿಯ ಕಂಪ್ಲೇಂಟ್ಗೆ ಬೆಲೆ ಕೊಟ್ಟಂತ ಕರ್ನಾಟಕ ಪೊಲೀಸರು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳ ವಿರುದ್ಧ FIR ಮಾಡಿದ್ದಾರೆ ಅನ್ನೋದಿದೆಯಲ್ಲ, ಅದು ನಾಚಿಕೆಗೇಡಿನ ಸಂಗತಿ.
ಹೌದು.
Correct sir.
Sir, it's highly impossible sir, highly ಇವನ್ ಹೆಸರು ಹೇಳ್ಬಿಟ್ಟು ದಾಖಲೆ ಕೊಡ್ಬೇಕಲ್ಲ. CM ಭಾಗಿಯಾಗಿದ್ರು ಅಂತ ಹೇಳೋದಾದ್ರೆ ದಾಖಲೆ ಇದೆ ಅಂತ,
ಹ್ಞೂ ಹ್ಞೂ ಹೌದು,
ಹೌದು
ದಾಖಲೆ ಇದ್ರೆ ತಾನೇ ಇವ್ರನ್ನ ಕರ್ಕೊಂಡು ಹೋಗಕ್ ಸಾಧ್ಯ.
ಕರ್ಕೊಂಡು ಹೋಗ್ಬೇಕು.
ಹೌದು, ಇಲ್ಲಾಂದ್ರೆ ಆಗಲ್ಲ.
ಹೌದು
ನಾಗೇಂದ್ರ ದಾಖಲೆ ಇದ್ದಂಗಿತ್ತು, ಕರ್ಕೊಂಡು ಹೋದ್ರು.
ಹೌದು,
siddaramaiah ನವರು ದಾಖಲೆ ಇದ್ರೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ
ಕರೆಕ್ಟ್.
ಅಲ್ವಾ?
ಅಂದರೆ
ಒತ್ತಡ ಆಗ್ತವ್ರ ಮೀನ್ಸ್ ನಾಗೇಂದ್ರ ಸುಮ್ನೆ ಹೋಗೋರು ಮತ್ತೆ ಬೆಂಕಿಲ್ದೆ ಹೊಗೆ ಆಡ್ತದ?
ಇಲ್ಲ, ಪ್ರೂಫ್ ಇತ್ತು. ಹ್ಞೂ
ಸಾಧ್ಯನಿಲ್ಲ
ಹಾ, ನಿಜ ಹೇಳ್ತೀನಲ್ಲ, ಆ ಸಮುದಾಯದ ಶಾಪ ತಟ್ಟೆ ಬಿಡಲ್ಲ. ಯಾರ ತಿಂದವ್ರೆ, ಉಂಡವ್ರೆ, ತೇಗವ್ರೆ, ಆಡ್ತಾವ್ರೆ, ಆಡಬಾರ್ದು ಆಟಗಳನ್ನ ಅವ್ರಿಗೆ ನಾಯಕ ಸಮುದಾಯದ ಆ ಶಾಪ ತಟ್ಟೆ ಬಿಡಲ್ಲ ಇವ್ರುಗಳಿಗೆ.
ಸರ್. ಅಂದರೆ ಇಲ್ಲಿ
ಯಾಕೆ ಗೊತ್ತಾ? ನಮಗೆ ದುಡ್ಡಿಲ್ಲ, ಕಾಸಿಲ್ಲ, ಅನುದಾನ ಇಲ್ಲ ಅಂತ ಕಿತ್ತಾಡ್ತಾವ್ರೆ. ಇರೋ ಅನುದಾನವನ್ನ ಲೂಟಿ ಮಾಡ್ತಾವ್ರೆ.
ಕರೆಕ್ಟ್.
ತನಿಖೆ ಮಾಡಕ್ ಬಂದ ಅಧಿಕಾರಿಗಳನ್ನೇ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಕ್ ಹೋಗುವಂತ ಪ್ರಕ್ರಿಯೆ ನಡೀತಾ ಇದೆ. ಕಂಪ್ಲೇಂಟ್ ಕೊಡ್ತಿರೋನ್ ಯಾರು? ಕ್ಲೀನ್ ಕೃಷ್ಣಪ್ಪನ, ಸತ್ಯ ಹರಿಶ್ಚಂದ್ರ.
ಹ್ಞೂ
ನಾನು ಕನಿಷ್ಠ ವಿವೇಚನೆ ಇಲ್ಲದೆ FIR ಮಾಡ್ತಾರೆ ಅಧಿಕಾರಿಗಳ ವಿರುದ್ಧ ಅನ್ನೋದಾದ್ರೆ ಎಂಥವ್ರು?
ಹೆಂಗಿದು ಯಾವ ಹಂತಕ್ಕೆ ಬಂದ್ಬಿಟ್ಟಿದೆ? ವ್ಯವಸ್ಥಿತವಾದಂಥ ಸಂಚಿದ್ದಂಗೆ ಐತಿ ಇಲ್ಲಿ.
ಹೌದು,
ವ್ಯವಸ್ಥಿತವಾಗಿ ಭ್ರಷ್ಟಾಚಾರಿಗಳನ್ನ ಪೋಷಣೆ ಮಾಡುವಂತ ಲೆಕ್ಕಾಚಾರ ಇದ್ದಂಗಿದೆ. ಈಗಲೂ ಸರ್ಕಾರ ಭ್ರಷ್ಟಾಚಾರಿಗಳನ್ನ ಕಾಪಾಡಕ್ಕೆ ಹೋಗಿ ಹೊರಟಿದೆ ಅನ್ನೋದಾದ್ರೆ ಇದು ದುರಂತ. ಈಗ ಸಚಿವರ ಹೆಸರು ಹೇಳಿ ಅಂದ್ರೆ ಅದೇ ನಾಗೇಂದ್ರ ಹೆಸರು, ನಾಗೇಂದ್ರ ಈಗಾಗಲೇ ಅಲ್ಲ ಒಳಗಡೆ ಅವರೇ.
ಹೌದು ಹೌದು
CM ಹೆಸರು ಹೇಳಿ ಅಂದ್ರೆ CM ಏನಾರ ಭಾಗಿಯಾಗಿದ್ರೆ ಹೇಳಿ ಬಿಡಿ,
ಹೌದು
ಹೌದು,
ದಾಖಲೆಗಳಿದ್ರೆ ಅದಾಗ್ಲಿ ಬಿಡಿ.
ಭಯ ಕಾಡ್ತಾ ಇದೆ.
ಯಡಿಯೂರಪ್ಪ ಜೈಲ್ಗೆ ಹೋಗಿ ಬಂದಿಲ್ವೇನು?
ಹೌದು,
ಕರೆಕ್ಟ್.
ಯಡಿಯೂರಪ್ಪ ಜೈಲ್ಗೆ ಹೋಗಿ ಬಂದಿಲ್ವಾ? ತಾನು ಕ್ಲೀನ್ ಕೃಷ್ಣಪ್ಪ ಏನೂ ಮಾಡಿಲ್ಲ ಅನ್ನೋ ಕೆಲವು ಪ್ರಬಲ ರಾಜಕಾರಣಿಗಳು ಅಕ್ಕಪಕ್ಕ ಇರೋರೆಲ್ಲ ಸಾವಿರಾರು ಕೋಟಿ ಮಾಡ್ಕೊಂಡು ಕೂತಿಲ್ವಾ?
ಹ್ಞೂ
ಸಾಕಷ್ಟು ಜನ ಮಾಡಿದ್ದಾರೆ ಸರ್.
ನಾನೊಬ್ಬ ಸಭ್ಯ ಮುಖ್ಯಮಂತ್ರಿ ಅಂತ ಮುಖವಾಡ ಹಾಕ್ತವ್ರೆಲ್ಲ ಅಕ್ಕಪಕ್ಕ ಸಾವಿರಾರು ಕೋಟಿ ಮಾಡ್ಕೊಂಡು ಕೂತಿಲ್ವಾ?
ಹ್ಞೂ
ರಾಜಕಾರಣದಲ್ಲಿ ಏನ್ ನಡೀತಾ ಐತೆ ಅಂತ ಜನ ಏನು ಕಣ್ಣು ಬಟ್ಟೆ ಕಟ್ಕೊಂಡು ಕೂತಿಲ್ಲ.
ಹೌದು, ಎಲ್ಲ ಸ್ಪಷ್ಟ ಇದೆ.
ಯಾಕೆ ಅಂದ್ರೆ ಒಬ್ಬ ಪ್ರಕರಣದ ರೂವಾರಿಗಳ ಟಾಪ್ 5 ಅಲ್ಲಿರೋ ಒಬ್ಬ ವ್ಯಕ್ತಿ ನಮ್ಮ ಇಡಿ ಅವ್ರು ಹಿಂಗಂತವ್ರೆ ಅಂದ ತಕ್ಷಣ ಎಸ್ ಇಂಥ ಆರೋಪ ಬಂದಿದೆ, ಎಸ್ ಹೌದಾ, ವಿವೇಚನೆಯಲ್ಲಿ ಆಗ್ತೀನಿ FIR ಅನ್ನೋದಾದ್ರೆ, ಅಂದ್ರೆ ಹೆಂಗಾರ ತಿನ್ಲಿ ತೇಗ್ಲಿ ಲೂಟಿ ಮಾಡ್ಲಿ
ಸುಮ್ಮನೆ ಬಿಡಬೇಕು
ಕೇಳಂಗಿಲ್ಲ, ಬಿಟ್ಬಿಟ್ಟು ಸುಮ್ಮನೆ ಇಲ್ಲ ಬಿಡಿ.
ಸುಮ್ಮನೆ ಹೋಗ್ಬೇಕು. ಹೌದು
ಸರ್.
ಸೊ ಇದು ಕೆಟ್ಟ ಬೆಳವಣಿಗೆ ರಾಜಕೀಯದಲ್ಲಿ.
ಇನ್ನೊಂದು ಇವರು ಮತ್ತೊಂದು ಲಿಂಕ್ ಮಾಡ್ತಾ ಇದ್ದಾರೆ ಈ ಪ್ರಕರಣದಲ್ಲಿ.
ಏನಂತ
SIT ವಿಚಾರಣೆ ಮಾಡ್ತಿದೆ, ED ಯಾಕೆ ಬರಬೇಕಂತ ಪ್ರಶ್ನೆ ಮಾಡ್ತಾರೆ. ಅಂದರೆ ED ಮೂಲಕ ಸರ್ಕಾರವನ್ನು ಬೀಳ್ಸೋಕ್ಕೆ ತಂತ್ರಗಾರಿಕೆ ಮಾಡ್ತಾ ಇದೆ.
SIT ಯಾಕೆ ನಾಗೇಂದ್ರ ನೋಟಿಸ್ ಕೊಟ್ಟು ಕರೆದು ವಿಚಾರಣೆ ಮಾಡಿರ್ಲಿಲ್ಲ?
ಹೌದು, ಯಾಕೆ ಇಷ್ಟು ದಿನ ಸುಮ್ಮನೆ?
ದದ್ದಲ್ನ ಯಾಕೆ ಕರೆದಿರ್ಲಿಲ್ಲ?
ಹ್ಞೂ
ಹಣ ಯಾರ ಆದೇಶದ ಮೇರೆಗೆ ಹೋಗಿತ್ತು, ಯಾರು ಹೇಳಿದ್ರು, ಅವೆಲ್ಲವೂ ಯಾಕೆ ಇದು ಮಾಡಲಿಲ್ಲ? ತನಿಖೆ ಮಾಡೋರ?
ಸರಿ ತಾಳ. ಹೌದು
ಅದನ್ನೇ ಹೇಳಿದ್ದು. SIT ಅಂದ್ರೆ siddaramaiah ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತಾನೆ ಬಿಜೆಪಿ ಅವರು ಹೇಳಿದಾಗ ಎಲ್ಲ ಗಲಾಟೆ ಗದ್ದಲ ಆಗಿದ್ದು.
ಆರೋಪ ಹೌದು,
CBI ED ಅಂತ ಬಂದಾಗ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಲ್ಲ ಇದು, ಬಿಜೆಪಿ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಹೇಳಲ್ವೇನು ಕಾಂಗ್ರೆಸ್ಸಿಗರು?
ಹಾಗೆ
ಇದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಅಲ್ಲ, ಮೋದಿ ಡೈರೆಕ್ಟರೇಟ್ ಅಂತ ಕರೆಯಲ್ವೇನು? ಸ್ವಾಮಿ, ಯಾರೇನಾರ ಕರೆ, ಕಳ್ಳರನ್ನ ಹಾಕಿ ಒಳಕ್ಕೆ, ಬಿಜೆಪಿ ಕಳ್ಳರನ್ನು ಹಾಕಿ, ಕಾಂಗ್ರೆಸ್ ಕಳ್ಳರನ್ನು ಹಾಕಿ.
ಸರಿ, ದದ್ದಲ್ ಇನ್ನು ವಿಚಾರಣೆ ನಡೀತಾ ಇದೆ, ED ವಿಚಾರಣೆ ಮಾಡ್ತಾ ಇದೆ. ಇಂಥ ಹೊತ್ತಿನಲ್ಲಿ CM ಹೇಳ್ತಾರೆ ದದ್ದಲ್ ಯಾವುದೇ ತಪ್ಪು ಮಾಡಿಲ್ಲ ಅಂತ ಕ್ಲೀನ್ ಚೀಟ್ ಕೊಡ್ತಾರೆ.
ಇವ್ರು ಯಾರು?
ಇವ್ರು ಯಾರು ಸರ್ ಕ್ಲೀನ್ ಚೀಟ್ ಅಲ್ವಾ?
ಕರೆಕ್ಟ್.
ಇವ್ರು ಯಾರು?
ತನಿಖೆ ಆಗಬೇಕು, ಪ್ರೋಸೆಸ್ ಆಗಬೇಕು.
siddaramaiah ಕೋರ್ಟೇನು?
ಇಲ್ಲ,
ನಾವು ಕೋರ್ಟ್ ಅಲ್ಲ, siddaramaiah ನು ಕೋರ್ಟ್ ಅಲ್ಲ.
ಹೌದು
ಕೋರ್ಟ್ ಅಂತ ಐತೆ, ಅದ್ರಕ್ಕೆ ಅದ್ರ ಆದಂಥ ತನಿಖೆ ಮಾಡೋ ವ್ಯವಸ್ಥೆಗಳೈತೆ, ಅದ್ರದ್ದು ಅದೇ ಐತೆ.
ಹೌದು.
ನೀವು ಸರಿಯಾಗಿ ಮಾಡ್ಲಿಲ್ಲ ಅನ್ನೋ ಕಾರಣಕ್ಕೆ ಇವೆಲ್ಲ ಆಗ್ತಿರೋದು. ನೀವೇ ಅವತ್ತು ತಗೊಬಂದು ಯಾರ್ಯಾರವ್ರೆ ಅಂತ ನೀವೇ ಅರೆಸ್ಟ್ ಮಾಡಿ ತುಂಬಿದ್ರೆ ನಿಮ್ಮವ್ರನ್ನ ಅವರೇ ತಗೊಂಡು ಹೋಗ್ತಿರ್ಲಿಲ್ಲ ಇಡಿ ಅವರು.
ಹ್ಞೂ ಒಂದಿಷ್ಟು ಬರ್ತಾ ಇತ್ತು.
ನಂಬಿಕೆ ಬರೋದು.
ಹೌದು.
ಯಾಕಪ್ಪ ಹಿಂಗ್ ತಿಂದು ಉಂಡು ತೇಗ್ತಿದ್ಯಾ, ನಡಿ ಆಚೆಗೆ ರಾಜೀನಾಮೆ ಕೊಟ್ಟು. ನಮ್ಮ ಒಬ್ಬ ಮಂತ್ರಿನ ಅರೆಸ್ಟ್ ಮಾಡಿಸಿದೀವಿ ಈ ಕಾರಣಕ್ಕೆ. ಆ ಆಮ್ ಆದ್ಮಿ ಪಾರ್ಟಿಯವರು ಎಷ್ಟೋ ಯೋಗ್ಯರು ಅನ್ಸುತ್ತಪ್ಪ. ಪಂಜಾಬಲ್ಲಿ ಯಾರೋ ಹಿಂಗ್ ಮಾಡ್ದ ಮಿನಿಸ್ಟರ್ ರಾಜೀನಾಮೆ ತಗೊಂಡಿದ್ರು, ಮೈತ್ರಿ ಮಾಡ್ಕೊಂಡಿದ್ರಿ ಆಮ್ ಆದ್ಮಿ ಜೊತೆ ಕಾಂಗ್ರೆಸ್ ಅವರು.
ಹೌದು. ಹೌದು.
ಅವರಿಂದ ಸ್ವಲ್ಪ ಕಲಿಬೇಕು. ಬಿಜೆಪಿಯಲ್ಲೂ ಕಳ್ಳರಿದ್ದಾರೆ, ಕಾಂಗ್ರೆಸ್ ಅಲ್ಲೂ ಕಳ್ಳರಿದ್ದಾರೆ. ಕಳ್ಳರನ್ನೆಲ್ಲ ಸೇರಿ ಒಳಗಡೆಗೆ ಹಾಕಿ ಕ್ಲೀನ್ ಮಾಡೋ ಟೈಮ್ ಇದು. ಬಿಜೆಪಿ ಕಾಲದ ಹಗರಣಗಳ ತನಿಖೆ ಮಾಡಬೇಕು ಅಂತ ಹೊರಟಿದ್ರಿ, ಮಾಡಿ ಅವ್ರನ್ನ ತುಂಬಿ ಜೈಲಿಗೆ. ಯಾರ್ಯಾರನ್ನ ತುಂಬ್ತಿರ್ತು DS ವೀರಯ್ಯನ ಅರೆಸ್ಟ್ ಮಾಡಿದ್ರಿ ನಿಗಮ ಇದರ ಗುಡ್ ಮೂವ್.
ಹೌದು.
ನಿಮ್ಮಲ್ಲಿರೋನು ಹಂಗೆ ನೀವೇ ಕಳಿಸಿ.
ಹೌದು.
ಅಲ್ಲ ಸರ್, ಇನ್ನೊಂದು ಗೊತ್ತಾ, ಈ ಸೆಷನ್ ಮೊನ್ನೆ BJP ಅವಧಿಯಲ್ಲಾದಂಥ ಹಗರಣಗಳನ್ನು CM ಪಟ್ಟಿ ಮಾಡಿದ್ರು. 22 ಹಗರಣ ಆಗಿದೆ, ಯಾರ್ಯಾರಾಗಿದ್ರು ಯಾರ್ಯಾರಾಗಿದ್ರು.
ಏನ್ ಮಾಡ್ತಾರೆ? ಗೆನ್ಸ್ಕೆತ್ತವ್ರ?
ಅವಾಗೇನು ಮಾಡ್ತಾ ಇದ್ರಿ ಅವರು?
ಏನ್ ಮಾಡ್ತಾ ಇದ್ದಾವೆ? 1.25 ವರ್ಷ ಆಯ್ತು, ಏನ್ ಮಾಡ್ತಾವ್ರೆ?
ಹೌದು, ಅವಾಗ FIR ಹಾಕ್ಬೇಕಿತ್ತು, ಕಂಪ್ಲೇಂಟ್ ಕೊಡಬೇಕಿತ್ತು, ತನಿಖೆ ನಡೆಸ್ಬೇಕಿತ್ತಲ್ಲ.
ಇಡಿ ಅಧಿಕಾರಿಗಳ ಮೇಲೆ FIR ಹಾಕ್ಸೋ ನಿಮ್ಗೆ ತಾಕತ್ತಿದೆ, ಶಕ್ತಿ ಇದೆ ಅನ್ನೋದಾದ್ರೆ why not? ಯಾರ್ಯಾರ್ದು ಹೆಸರು ಹೇಳ್ತಿಲ್ಲ, ಹಾಕ್ಸಿ ಅವ್ರ ಮೇಲೆ.
ಹೌದು,
ಆ ಮಂತ್ರಿ, ಈ ಮಂತ್ರಿ, ಈ ಮಂತ್ರಿ ಆಗಿದೆ, ಇಷ್ಟು ನುಂಗವ್ರೆ ಅಷ್ಟು ನುಂಗವ್ರೆ ಹಾಕಿ. ಕೋವಿಡ್ ಟೈಮಲ್ಲಿ ಯಾರೋ ನುಂಗಿದ್ರು ಹಾಕಿ. ಹಾಕಲ್ಲ, ಹಾಕಲ್ಲ.
ಅವಾಗ ಯಾಕೆ ಸುಮ್ಮನೆ ಇದ್ರು
ಅವ್ರು 40% ತಗತಿದ್ರಲ್ಲ, ಇವರು 40ರಿಂದ 45% ತಗೋಬೇಕಲ್ಲ.
ಹೌದು.
ಸರ್? ಇಲ್ಲಿ 187 ಕೋಟಿಯಲ್ಲಿ.
ಅವ್ರನ್ನ ಹಾಕ್ಬಿಟ್ರೆ ಇವ್ರ ಕಲೆಕ್ಷನ್ ಹಿಂಗ. ಕಳ್ರೆ ಎಲ್ಲ ವಿನಾಯಕ್, ಕಳ್ರೆ ಎಲ್ಲ.
ಹೌದು
ಕರ್ನಾಟಕವನ್ನ ಹುರಿದು ಮುಕ್ತವ್ರೆ, ಹುರಿದು ಮುಕ್ತವ್ರೆ.
ಹೌದು.
ಸರ್, ಇದು ನೋಡಿ
ಬಜೆಟ್ 1 ಲಕ್ಷಕ್ಕಿಂತ ಕೆಳಗೆ ಇದ್ದಾಗಲೂ ಸ್ಟೇಟ್ ಬಜೆಟ್ ನಡೀತಿತ್ತು. ಈಗ 2 ಲಕ್ಷ ಕೋಟಿ 3 ಲಕ್ಷ ಕೋಟಿ ಅನ್ಕೊಂಡು ಹೋಗ್ತಾವ್ರೆ. ಏನಾಗ್ತೈತೆ ಹೇಳ್ರಪ್ಪ, ಓಲಿ ಎಲ್ಲಿಗೆ ಹೋಗ್ತಾ ಇತ್ತು ಹೇಳಿ.
ಹ್ಞೂ.
ಇನ್ನೊಂದು ಸರ್, CM last 5 ವರ್ಷ ಅಧಿಕಾರ ನಡೆಸಿದ್ರು.
ಹ್ಮ್ ಹ್ಮ್
ಅವಾಗ ಇಂಥ ಎಲ್ಲ ಕಳಂಕ ಇದ್ದಿಲ್ಲ, ಇಂಥ ಎಲ್ಲ ಭ್ರಷ್ಟಾಚಾರ ಅದು ಇದು ಇದ್ದಿಲ್ಲ.
ಹ್ಮ್ ಆಗ 5 ವರ್ಷ ಆದ್ಮೇಲೆ ಮತ್ತೆ ನಡ್ಸಿನ ಅನ್ನೋ ಗ್ಯಾರಂಟಿ ಇತ್ತು.
ಬಟ್ ಈಗ ನೋಡಿ
ಇದು ಕಡೆ ಅವಧಿ.
<laughs> ಅದು ಪ್ರಶ್ನೆ.
5 ವರ್ಷ ನಡ್ಸ್ತಾರೆ ಅಂತ ಗ್ಯಾರಂಟಿ ಇಲ್ಲ, ಎಷ್ಟು ವರ್ಷ ಅಂತ ಗ್ಯಾರಂಟಿ ಇಲ್ಲ. ಅಕ್ಕಪಕ್ಕ ಇದ್ದವರು ಮೊದಲು siddaramaiah ಇಮೇಜ್ ಹಾಳಾಗ್ಬಾರ್ದು ಅಂತಿದ್ರು. siddaramaiah ಇರೋ ಟೈಮ್ಗೆ ಎಷ್ಟು ಗುಡ್ಸ್ ಗುಡ್ಡೆ ಹಾಕಬೇಕು ಅಂತ ನಿಂತವ್ರು ಒಂದಷ್ಟು ಜನ. ಈಗ
ಅಲ್ಲ ಸರ್, ಅಂತನ ಕೊಡಲ್ಲ, ಮತ್ತೆ ಏನು ಮಾಡ್ತಾರೆ ಅವರಾದರೂ? ಸಿಕ್ಕಿರೋ ಕಡೆ ಬಾಚ್ಕೊಂತ ಹೋಗ್ತಾ ಇದಾರೆ ಅಷ್ಟೇ
ನಮ್ಗೆ ಈ SIT ಮೇಲೂ ನಂಬಿಕೆ ಇಲ್ಲ, ಈ CBID ಮೇಲೆ ನಂಬಿಕೆ ಇಲ್ಲ. ಈ ನಮ್ಮ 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 ಹಗರಣನ ನಮ್ಮ ರಾಜ್ಯದ ದೇಶದ ಯಾರು ಅಮೆರಿಕದವ್ರೋ ಬೇರೆಯವ್ರು ಬಂದು ತನಿಖೆ ಮಾಡೋದು ಒಳ್ಳೇದು, ಅದು ಇನ್ನೂ ಒಳ್ಳೇದು. ಈಗ ಸ್ಟೇಟ್ ಅವ್ರ ಮೇಲೆ ಸೆಂಟ್ರಲ್ ವಿಶ್ವಾಸ ಇಲ್ಲ, ಸೆಂಟ್ರಲ್ ಅವ್ರ ಮೇಲೆ ಸ್ಟೇಟ್ ವಿಶ್ವಾಸ ಇಲ್ಲ, ಇವರಿಬ್ರ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ,
ಇವು ಎರಡರ ಮೇಲೆ ತನಿಖೆ ಮಾಡೋರು ಯಾರು ಮತ್ತೆ ಇವರಿಬ್ರು?
ಇವರಿಬ್ರ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ.
ಹೌದು.
ಯಾರೋ ಬೇರೆ ದೇಶದವ್ರು ಕರ್ಸ್ಬಿಟ್ಟು ನಮ್ಮಲ್ಲಿರೋ ಕಳ್ಳರನ್ನ, ಸುಳ್ರನ್ನ, ದರೋಡೆಕೋರನ್ನ ವಾದ್ದೊಳ ಅವ್ರ ಜೈಲ್ಗೆ ಕರ್ಕೊಂಡು ಹೋಗ್ಬೇಕು.
ಸುಳ್ಳನ್ನ ಹೊರಗೆ
ಇಲ್ಲಾದ್ರೆ ಇವ್ರು ಬೇಲ್ ತಗೊಬಿಡ್ತಾರೆ, ಅವ್ರ ದೇಶಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಕಾನೂನು ತರಬೇಕು.
ಹ್ಞೂ ಮುಷ್ಟಾನ.
ಇಲ್ಲ ಅಂದ್ರೆ ನಮ್ಮಲ್ಲಿ ಇವನು ಕಾಂಗ್ರೆಸ್ ಲೂಟಿ ಮಾಡಿದ್ರೆ ಬಿಜೆಪಿ ಸೇರಿದ್ರೆ ಅಲ್ಲಿ ಕ್ಲೀನ್ ಕೃಷ್ಣಪ್ಪ.
ಹೌದು.
ಕರ್ನಾಟಕದಲ್ಲಿ ಅವ್ರದೇ ಸರ್ಕಾರ ಕಾಂಗ್ರೆಸ್ ಇದ್ದು ಅಲ್ಲಿ ಏನೇ ಲೂಟಿ ಮಾಡಿದ್ರು ಅವರು ಸೇಫ್. ಏ ಮೇವುನಾ
ಹ್ಞೂ.
ಸುಮ್ಮನೆ ನಾನಿದ್ದೀನಿ ಅನ್ನೋ ದಾಟಿಲ್ಲಿ ಸಾಯ್ತಿರೋದು ಯಾರು?
ಅಷ್ಟೆ
ಜನಗಳು. ನಾವು.
ಸರ್. ಹಂಗಾದ್ರೆ ವಿಜಯ್ ಮಲ್ಯ ಕತೆ ಏನು ಸರ್? ಆರಾಮಲ್ಲಿದ್ದಾನೆ
ಅವ್ನು ಅಲ್ಗೋಗ್ಬಿಟ್ಟವ್ನು, ಅವ್ನು ಭಾಳ ಬಚಾವನು.
ಅಲ್ವಾ?
ಅವ್ನ ತನಿಖೆಗೆ ಏನ್ ಮಾಡ್ಬೇಕು ಆಯ್ತು ಅಂದ್ರೆ ನಾವು ಹಂಗೆ ಅಧಿಕೃತವಾಗಿ ಘೋಷಿಸ್ಬೇಕು, ನಿಮ್ಮ ದೇಶದ ಮೇಲೆ ನಮ್ಗೆ ವಿಶ್ವಾಸ ಇದೆ, ನಿಮ್ಮ ತನಿಖಾ ಸಂಸ್ಥೆ ಮೇಲೆ ನಮ್ಗೆ ವಿಶ್ವಾಸ ಇದೆ.
ಇದೇ.
ಅಂತ ಕಾಂಗ್ರೆಸ್ಗೆ ಬಿಜೆಪಿಗೆ ಯಾವ ದೇಶದ ಮೇಲೆ ವಿಶ್ವಾಸ ಇದೆ ಆ ದೇಶಕ್ಕೆ ಕೇಳಿ, ನಿಮ್ಮಿಂದ ನಮ್ಮ ಕಿತ್ತೋಗಿರೋ ಭ್ರಷ್ಟಾಚಾರವನ್ನು ನೀವು ತನಿಖೆ ಮಾಡಿ, ನಾವು ಲೂಟಿ ಮಾಡಿರೋ ನೀವು ತನಿಖೆ ಮಾಡಿ ಅಂತ ಕೊಡೋದು ಒಳ್ಳೇದು.
ಹ್ಞೂ
ಅವರಿಬ್ಬರು ಹೋಗಲ್ಲ, ನಾವೇ ಹೋಗ್ಬೇಕು ಜನಗಳೇ. ಸ್ಟೇಟ್ ಅವರು ಇವ್ರು ಮುಚ್ಕೊಳ್ಳೋಕೆ ಇಲ್ಲಿ SIT ನಾಳು ಮಾಡ್ತಾವ್ರೆ, ಬಳಸ್ಕೊಂಡು ಬಚಾವ್ ಆಗ್ತಾವ್ರೆ. ಅವ್ರು ED CBI ಬಳಸ್ಕೊಂಡು ಅವ್ರ ರಾಜಕೀಯ ಮಾಡ್ತಾವ್ರೆ.
ಅವರು
ನಮ್ಗೆ ಸ್ಟೇಟ್ನಾಗ ಎನ್ಕ್ವೈರಿ ಯಾವ್ದೈತಲ್ಲ, ತನಿಖಾ ಸಂಸ್ಥೆಗಳ ಬಗ್ಗೆ ನಂಬಿಕೆ ಇಲ್ಲ, ದೇಶದ ತನಿಖಾ ಸಂಸ್ಥೆ ನಂಬಿಕೆ ಇಲ್ಲ, ನೀವು ಬಂದು ತನಿಖೆ ಮಾಡಿ ಅಂತ ಕರೆಯೋದು ಒಳ್ಳೇದು. ಇಲ್ಲಾಂದ್ರೆ ಅವರು ಅವ್ರದ್ದು ಮುಚ್ಕೋತಾರೆ, ಇವ್ರು ಇವ್ರದ್ದು ಮುಚ್ಕೋತಾರೆ. ಇಬ್ರು ಕೂಡ ಜನಗಳ ತೆರಿಗೆನ ತಿಂದು ತೇಗಿ ಲೂಟಿ ಮಾಡಿ
ದೇಶ ಹಾಳಾಗ ಹೋಗ್ತಾರೆ.
ಇದಕ್ಕೆ ಬಹುಶಃ ಅಂತ್ಯ ಇಲ್ಲ ಅಂತ ಕಾಣುತ್ತೆ ಸರ್.
ಖಾಲಿ ಮಾಡ್ತಾರೆ.
ಇವ್ರು ಅವ್ರ ಮೇಲೆ, ಅವ್ರ ಇವ್ರ ಮೇಲೆ, ಇದು ಹಿಂಗೆ ನಡೀತಾ ಇರುತ್ತೆ ಅಷ್ಟೇ ಇಂಡಿಯಾದಲ್ಲಿ.
ನಮ್ಮ ದೇಶದಲ್ಲಿ ಮಿಲಿಟರಿ ವ್ಯವಸ್ಥೆ ಬರ್ಬೇಕು, ಕಾನೂನು ಬರಬೇಕು, ಮಿಲಿಟರಿ ಸರ್ಕಾರ ಬರಬೇಕು,
ಕಷ್ಟ ಸರ್ ಬರೋದು.
ಮಿಲಿಟರಿ ಸರ್ಕಾರ ಬರಬೇಕು ನಮಗೆ.
ಹೌದು,
ದೇಶದಲ್ಲಿ ಮಿಲಿಟರಿ ಸರ್ಕಾರ ಬರಬೇಕು ಒಳ್ಳೇದಾಗ.
ಈ ಪಾಕಿಸ್ತಾನದಲ್ಲಿ ಇದೆಯಲ್ಲ, ಅವರ ಹಿಡಿತದಲ್ಲೇ ಸರ್ಕಾರ ಅಲ್ಲಿ.
ಅವರು ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮಲ್ಲಿ ಭ್ರಷ್ಟಾಚಾರ ಮುಕ್ತ ಆಡಳಿತಕ್ಕಾಗಿ, ಶಾಂತಿಯುತ ನೆಮ್ಮದಿಯ ಜೀವನಕ್ಕಾಗಿ ದೇಶದಲ್ಲಿ ಮಿಲಿಟರಿ ಆಡಳಿತ ಬರೋದು ಒಳ್ಳೇದು ಅನಿಸಿದೆ.
ಆಡಳಿತ ಬೇಕು,
ಯಾಕೆ ಹೇಳಿ? ರಾಜ್ಯದ ಒಂದು ಸರ್ಕಾರ ಆ ಪಕ್ಷದ ಕಳ್ಳರನ್ನ ಅವ್ರು ಸೇಫ್ ಮಾಡ್ತಾರೆ, ಕೇಂದ್ರದ ಒಂದು ಪಕ್ಷ ಅವ್ರ ಪಕ್ಷದ ಕಳ್ಳರನ್ನ ಬಿಟ್ಟು ಅಪೋಸಿಷನ್ ಕಳ್ಳರನ್ನ ಹಿಡಿತಾವ್ರೆ
ಸೇಫ್ ಮಾಡ್ತಾರೆ. ಕರೆಕ್ಟ್.
ಅನ್ನೋ ಆರೋಪ ಬಲವಾಗಿದೆ. ಅದು ವಾಸ್ತವ ಕೂಡ ಹೌದು ಅಂತ ಅನ್ನಿಸ್ತಿದೆ. ಹೀಗಾಗಿ ದೇಶದಲ್ಲಿ ಮಿಲಿಟರಿ ಸರ್ಕಾರ ಬಂದು ಎಲ್ಲಾ ಪಕ್ಷದ ಕಳ್ಳ ಕಾಕರು, ಲೂಟಿಕೋರರು, ಭ್ರಷ್ಟಾಚಾರಿಗಳನ್ನ ಒದ್ದು ಒಳಕಾಕ್ಬೇಕು, ಇದೇ ಪರಿಹಾರ ಅಂತ ಅನ್ಸುತ್ತೆ. ಗೊತ್ತಿಲ್ಲ ಏನಾಗುತ್ತೋ ಅಂತ. ಕ್ಷಿಪ್ರ ಬೆಳವಣಿಗೆ ಆದ್ರೂ ಆಗ್ಬೋದು ಯಾವತ್ತೂ ಮುಂದೊಂದಿನ ಆಗ್ಲಿ ಅಂತ ಬಯಸ್ತೇನೆ. ಯಾಕೆಂದ್ರೆ ವ್ಯವಸ್ಥೆ ಹಂಗಾಗ್ಬಿಟ್ಟಿದೆ. ತಾವೇನ್ ಹೇಳ್ತೀರಿ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.